ಎಲ್ಲರಿಗೂ ನಮಸ್ಕಾರಗಳು. ನಾವು ಇಂದಿನ ವಿಡಿಯೋದಲ್ಲಿ ಆಫ್ರಿಕಾ ಖಂಡದ ಬಗ್ಗೆ ತಿಳಿದುಕೊಳ್ಳೋಣ. ಆಫ್ರಿಕಾ ಖಂಡ ವಿಶ್ವದ ಎರಡನೇ ಅತಿದೊಡ್ಡ ಖಂಡ. ಮಾನವ ನಾಗರಿಕತೆಯ ಆದಿಮ ನೆಲೆ. ಐವತ್ನಾಲ್ಕಕ್ಕೂ ಹೆಚ್ಚು ರಾಷ್ಟ್ರಗಳ ಸಮೂಹ. ಸ್ಥಾನ ಮತ್ತು ವಿಸ್ತೀರ್ಣ: ಉತ್ತರಕ್ಕೆ ಮೆಡಿಟರೇನಿಯನ್ ಸಮುದ್ರ, ಪೂರ್ವಕ್ಕೆ ಹಿಂದೂ ಮಹಾಸಾಗರ, ಪಶ್ಚಿಮಕ್ಕೆ ಅಟ್ಲಾಂಟಿಕ್ ಮಹಾಸಾಗರ. ವಿಸ್ತೀರ್ಣ ಸುಮಾರು ಮೂವತ್ತು ಪಾಯಿಂಟ್ ಮೂರು ಮಿಲಿಯನ್ ಚದರ ಕಿಲೋಮೀಟರ್. ಭೂ ಸ್ವರೂಪಗಳು: ಸಹರಾ ಮರುಭೂಮಿ ವಿಶ್ವದ ಅತಿದೊಡ್ಡ ಉಷ್ಣ ಮರುಭೂಮಿ. ಗ್ರೇಟ್ ರಿಫ್ಟ್ ವ್ಯಾಲಿ, ಎಥಿಯೋಪಿಯನ್ ಪೀಠಭೂಮಿ, ಕಾಂಗೋ ಕಣಿವೆ, ಅಟ್ಲಾಸ್ ಪರ್ವತಗಳು. ನದಿಗಳು: ನೈಲ್ ನದಿ ವಿಶ್ವದ ಅತಿ ಉದ್ದ ನದಿ. ಕಾಂಗೋ ನದಿ, ನೈಜರ್ ನದಿ, ಜಾಂಬೆಜಿ ನದಿ, ಆರೆಂಜ್ ನದಿ. ಸಸ್ಯವರ್ಗ: ಉಷ್ಣಮಂಡಲ ಮಳೆಕಾಡುಗಳು, ಸವಾನಾ ಹುಲ್ಲುಗಾವಲುಗಳು, ಮರುಭೂಮಿ ಸಸ್ಯಗಳು, ಕ್ಯಾಕ್ಟಸ್, ಮುಳ್ಳುಗಿಡಗಳು, ಮೆಡಿಟರೇನಿಯನ್ ಸಸ್ಯವರ್ಗ. ಪ್ರಾಣಿವರ್ಗ: ಆನೆ, ಸಿಂಹ, ಜಿರಾಫೆ, ಜೀಬ್ರಾ, ಗಂಡುಗೂಳಿ ಅಥವಾ ರೈನೋ, ಚೀತಾ. ಜನರು ಮತ್ತು ಜನಸಂಖ್ಯೆ: ವಿಶ್ವದ ಅತ್ಯಧಿಕ ಜನಸಂಖ್ಯೆ ವೇಗದ ಖಂಡ. ನೂರಾರು ಜನಾಂಗಗಳು ಮತ್ತು ಬುಡಕಟ್ಟುಗಳು. ಕಪ್ಪು ಆಫ್ರಿಕನ್ ಜನಾಂಗ ಪ್ರಮುಖ. ಜನ ಸಂಸ್ಕೃತಿ: ವಿಭಿನ್ನ ಭಾಷೆಗಳು ಸ್ವಾಹಿಲಿ, ಅರೇಬಿಕ್, ಇಂಗ್ಲಿಷ್, ಫ್ರೆಂಚ್. ಸಾಂಪ್ರದಾಯಿಕ ನೃತ್ಯ ಮತ್ತು ಸಂಗೀತ, ಬಣ್ಣ ಬಣ್ಣದ ವಸ್ತ್ರಗಳು, ಬುಡಕಟ್ಟು ಸಂಸ್ಕೃತಿ. ಪ್ರಮುಖ ದೇಶಗಳು: ನೈಜೀರಿಯಾ, ದಕ್ಷಿಣ Africa, Egypt, Ethiopia, Kenya, Tanzania. Africa ಖಂಡದ ವಿಶೇಷತೆ: ಮಾನವ ಜನ್ಮಭೂಮಿ, ಅತಿ ಹೆಚ್ಚು ಜೀವ ವೈವಿಧ್ಯತೆ, ಪ್ರಕೃತಿ ಸಂಪತ್ತಿನಲ್ಲಿ ಶ್ರೀಮಂತ, ವೈವಿಧ್ಯಮಯ ಸಂಸ್ಕೃತಿ ಮತ್ತು ಭಾಷೆಗಳು. ಧನ್ಯವಾದಗಳು.